ಭಾರತೀಯ ಜನತಾ ಪಾರ್ಟಿಯ ಘಟಕದ ವತಿಯಿಂದ ನಾನು ವೇದಿಕೆ ಮೇಲೆ ಕುಳಿತಿರುವಂತ ಮತ್ತೆ ವೇದಿಕೆ ಬಂದು ಮುಂಭಾಗದಲ್ಲಿ ಕುಳಿತಿರುವಂತ ಎಲ್ಲರಿಗೂ ಸ್ವಾಗತ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಮೊಟ್ಟ ಮೊದಲನೇದಾಗಿ ಒಂದು ವಿಷಯನ ಹೇಳ್ತೀನಿ ಸರ್. ಅಣ್ಣ, ತೊಂದರೆ ಆಗ್ತಿದೆ ಅಲ್ಲಿ ಕುಳಿತಿರೋರು. ದಾವಣಗೆರೆ ಜಿಲ್ಲೆಗೆ ಹಿಂದೆ ರೈತರ ಕಣ್ಮಣಿಗಳು, ಮಾಜಿ ಮುಖ್ಯಮಂತ್ರಿಗಳು, ಬಡವರ ಬಂಧುಗಳು ಆದಂತ BS Yediyurappa ಅವರು ಬಂದ್ರೆ ಜನಕ್ಕೆ ವಿಷಯ ತಿಳಿದ್ರೆ ಸಾಕು, ಎಲ್ಲರೂ ಸೇರ್ತಾ ಇದ್ರು. ಯಾರಿಗೂ ಕಾರ್ಯಕರ್ತರ ವಿಶೇಷವಾದಂತ ಎಫರ್ಟ್ ಹಾಕಿ ಸೇರಿಸುವಂತ ಅವಶ್ಯಕತೆ ಇರಲಿಲ್ಲ, ಅವರಾಗಿ ಬಂದು ಸೇರ್ತಾ ಇದ್ರು. ಹಾಗೆ ಇನ್ನೊಂದು ಮಾತಿತ್ತು, ದಾವಣಗೆರೆ ಜಿಲ್ಲೆಯ ಯಾವುದೇ ವಿಧಾನಸಭಾ ಕ್ಷೇತ್ರಕ್ಕೆ ಯಡಿಯೂರಪ್ಪ ಅವರು ಬರ್ತಾರೆ ಅಂದ್ರೆ ಆ ಕ್ಷೇತ್ರ ಗೆಲ್ಲುವಂತ ಕ್ಷೇತ್ರ ಅಂತ ಗೆಲ್ತಾರೆ ಅನ್ನೋ ಒಂದು ಮಾತು ಕೂಡ ಇತ್ತು. ಅದೇ ರೀತಿ ದಾವಣಗೆರೆ ಜಿಲ್ಲೆಗೆ ಇವತ್ತು ನಮ್ಮೆಲ್ಲರ ಪ್ರೀತಿಯ ಅಣ್ಣ ವಿಜಯೇಂದ್ರನವರು ಬರ್ತಿದ್ದಾರೆ ಅಂದ್ರೂ ಕೂಡ ಇವತ್ತು ಎಲ್ಲ ಯುವಕರಲ್ಲಿ, ಅಭಿಮಾನಿಗಳಲ್ಲಿ, ಕಾರ್ಯಕರ್ತ ಬಂಧುಗಳಲ್ಲಿ ಒಂದು ವಿದ್ಯುತ್ ಸಂಚಾರ ಆಗುತ್ತೆ. ಭಾರತೀಯ ಜನತಾ ಪಾರ್ಟಿ ಅನ್ನೋ ಒಂದು ಸಮುದ್ರದಲ್ಲಿ ನಮ್ಮ ದೇಶದ ಅತ್ಯುನ್ನತ ನಾಯಕರಾದಂಥ ಮೋದಿಜಿ ಮತ್ತು ಅಮಿತ್ ಶಾಜಿ ಸೇರಿ ಕರ್ನಾಟಕದ ಬಿಜೆಪಿ ಅನ್ನೋ ಸಮುದ್ರದಿಂದ ಒಂದು ಅಮೂಲ್ಯವಾದಂಥ ರಕ್ತವನ್ನು ಎತ್ತಿಕೊಟ್ಟಂತ ನಮ್ಮ ರಾಜ್ಯಾಧ್ಯಕ್ಷರು ಮಾಡಿದಂಥ ವ್ಯಕ್ತಿ ವಿಜಯೇಂದ್ರನವರು. ಅವರು ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯವರು ಮತ್ತು ಕಾಂಗ್ರೆಸ್ ಸರ್ಕಾರ ಯಾರಿಗೂ ಬಗ್ಗಲ್ಲ ಜಗ್ಗಲ್ಲ ಅನ್ನೋ ಒಂದು ರೀತಿಯಲ್ಲಿ ವರ್ತಿಸಿದಂತ ಸ್ಥಿತಿಯಲ್ಲಿ ಅಧ್ಯಕ್ಷರಾದ ಮೇಲೆ ವಾಲ್ಮೀಕಿ ಹಗರಣ ಇರ್ಬೋದು, ಮೂಡ ಹಗರಣ ಇರ್ಬೋದು, ಎಲ್ಲ ಕಾರ್ಯಕರ್ತರನ್ನು ಕಟ್ಕೊಂಡು ಪಾದಯಾತ್ರೆ ಮಾಡೋದ್ರ ಮೂಲಕ ಇಡೀ ಸರ್ಕಾರಕ್ಕೆ ಅಲ್ಲಾಡಿಸಿದಂತ ಒಬ್ಬ ವ್ಯಕ್ತಿ ಅಂದ್ರೆ ವಿಜಯೇಂದ್ರನ್ ಅವರು.
ನಾನು ಕಾರ್ಯಕ್ರಮದಲ್ಲಿ ಆಫೀಸಲ್ಲಿ. ನಮಸ್ತೆ, ನಾನು ಕಾರ್ಯಕ್ರಮದಲ್ಲಿದ್ದೀನಿ, ಅಲ್ಲೇ.
ಆ ಒಂದು ನಮ್ಮೆಲ್ಲರ ಪ್ರೀತಿಯ ನಾಯಕ, ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಅಧ್ಯಕ್ಷರಾದಂತ, ಭವಿಷ್ಯದ ನಾಯಕರಾದಂತ ವಿಜಯೇಂದ್ರ ನನಗೆ ಎಲ್ಲ ತಾಯಂದ್ರ ಪರವಾಗಿ, ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಬಂಧುಗಳ ಪರವಾಗಿ ಸ್ವಾಗತಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಆದರ್ಶ ಅನ್ನೋ ರೀತಿಯಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂತ ಸದಾನಂದ ಗೌಡಜಿಯವರು ಪಕ್ಷ ಟಿಕೆಟ್ ಬೇಡ ಅಂತ ಹೇಳಿದಾಗೆ ಒಂದೇ ಒಂದು ಮಾತಾಡಿದ್ರೆ ನಮ್ಮೆಲ್ಲರಿಗೂ ಆದರ್ಶರಾಗಿ ಇಡೀ ಭಾರತೀಯ ಜನತಾ ಪಾರ್ಟಿಗೆ ಆದರ್ಶ ರೀತಿಯಲ್ಲಿ ಬದುಕಂತ ನಮ್ಮ ಪ್ರೀತಿಯ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು ಆದಂತ ಸದಾನಂದ ಗೌಡಜಿಯವರಿಗೂ ಕೂಡ ಪ್ರೀತಿಯಾದಂತ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಇವತ್ತು ಇಡೀ ರಾಜ್ಯದಲ್ಲೇ ವಿಶೇಷವಾಗಿ ದಾವಣಗೆರೆಗೆ ಎರಡನೇ ಬಾರಿ ಬರ್ತಾ ಇರುವಂಥದ್ದು ಚಲವಾದಿ ನಾರಾಯಣ ಸ್ವಾಮಿ ಅವರು, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು, ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರಾದಂಥ ಚಲವಾದಿ ನಾರಾಯಣ ಸ್ವಾಮೀಜಿ ಅವರು ಇವತ್ತು ಮೈಕ್ ಮುಂದೆ ನಿಂತ್ರೆ ಅಂದ್ರೆ ಸಿದ್ದರಾಮಯ್ಯ ಮತ್ತು ಸರ್ಕಾರ ಕಿವಿ ಕೊಟ್ಟು ಕೇಳಬೇಕು. ಆ ರೀತಿ ಹೋರಾಟ ಮಾಡ್ತಿರುವಂತ ನಮ್ಮೆಲ್ಲರ ನಾಯಕರಾದಂಥ ಚಲವಾದಿ ನಾರಾಯಣ ಸ್ವಾಮೀಜಿಯವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಭಾರತೀಯ ಜನತಾ ಪಾರ್ಟಿಯ ಹಿರಿಯ ನಾಯಕರು, ಹಲವು ದಶಕಗಳ ಕಾಲ ಇಡೀ ರಾಜ್ಯದ ರಾಜಕಾರಣದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಜನಪರವಾದಂಥ ಕೆಲಸ ಮಾಡ್ತಿರುವಂತ ಮಾಜಿ ಸಚಿವರು, ನಮ್ಮ ಪಕ್ಕದ ಕ್ಷೇತ್ರದ ಎಂಪಿಗಳಾದಂಥ ಗೋವಿಂದ ಕಾರಜೋಳ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮೆಲ್ಲರ ನಾಯಕರು, ಮಾಜಿ ಸಚಿವರು, ಹೊನ್ನಾಳಿಯ ಹೋರಿ ಎಂದೇ ಖ್ಯಾತಿ ಪಡೆದಿರುವಂತ ನಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಿರುವಂತ ಅಚ್ಚುಮೆಚ್ಚಿನ ನಾಯಕರಾದಂಥ ರೇಣುಕಣ್ಣವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಬಡ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ತಮ್ಮ ಜೀವನವನ್ನೇ ಎಬಿಪಿಗೆ ಮುಡುಪಿಟ್ಟು ಪೂರ್ಣವಾಗಿ ಕಾರ್ಯಕರ್ತರಾಗಿ ಕೆಲಸ ಮಾಡಿ ಇವತ್ತು MLCಗಳಾಗಿ ರಾಜ್ಯದ ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರಾದಂಥ ರಮೇಶ್ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅಭಿವೃದ್ಧಿಯ ಅಧಿಕಾರರು ಚನ್ನಗಿರಿಯಲ್ಲಿ ಇವತ್ತು ಓಡಾಡ್ತಾರೆ. ಅಭಿವೃದ್ಧಿ ಆಗುತ್ತೆ ಅದಕ್ಕೆ ಮಾಜಿ MLC ಇರ್ಫಾನ್ ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತಾ ಇದ್ದೀನಿ. ನಮ್ಮೆಲ್ಲರ ಹಿರಿಯರು ಹಾಗೂ ವಿಧಾನ ಪರಿಷತ್ನ ಮಾಜಿ ಮುಖ್ಯ ಸಚೇತಕರು, ಮಾರ್ಗದರ್ಶಕರು, ಯಾವತ್ತೂ ಪಕ್ಷದ ಕೆಲಸವನ್ನು ಯಾವುದೇ ಕೆಲಸವನ್ನು ಕೊಟ್ಟರು ಚಾಚೂ ತಪ್ಪದಂತೆ ಕೆಲಸ ಮಾಡ್ತಿರುವಂಥ ನಮ್ಮೆಲ್ಲರ ಹಿರಿಯರಾದಂಥ ಡಾಕ್ಟರ್ AH ಶಿವಯೋಗಿ ಸ್ವಾಮಿ ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಶಿಕ್ಷಕರ ಕ್ಷೇತ್ರದ ಬಂದು ಶಿಕ್ಷಕರಿಗೋಸ್ಕರನೇ ತಮ್ಮ ಹಲವು ದಶಕಗಳನ್ನು ಮೀಸಲಾಗಿರ್ತಕ್ಕಂಥ ಮಾಜಿ MLCಗಳು ಆದಂಥ ಡಾಕ್ಟರ್ YA Narayana ಸ್ವಾಮಿ ಅವರು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ನಿಮ್ಮ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಪಾರ್ಟಿಯ ಹಿಂದಿನ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡ್ತಾ, ಪಾರ್ಟಿ ಯಾವುದೇ ಕೆಲಸವನ್ನು ಕೊಟ್ಟರು ಕೆಲಸ ಮಾಡ್ತಾ, ಈ ವಿಭಾಗದಲ್ಲೇ ಪೂರ್ಣ ಸಂಚಾರ ಮಾಡಿ ಇವತ್ತು MLCಗಳಾಗಿ ಆಗಮಿಸುವಂತ ನವೀನ್ ಸರ್ ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಅಧ್ಯಕ್ಷರು ಹೇಳ್ತೀನಿ, ಅದೆಲ್ಲ ಫೋನ್ ಮಾಡಿ ನಮಗೆ ಕೆಲಸಕ್ಕೆ ಹುರಿದುಂಬಿಸುವಂತ ವ್ಯಕ್ತಿಗಳು, ಮಾಜಿ ಶಾಸಕರು, ನಮ್ಮೆಲ್ಲರ ಪ್ರೀತಿಯ ಸಂಘಟಕರು ಅಂತ ಪಿ ರಾಜೀವ್ ಕೂಡ ಸ್ವಾಗತವನ್ನು ಕೊಡ್ತಾರೆ. ಹಾಗೆ KGF ಅಂದ್ರೆ ಕೋಲಾರದ ಮಾಜಿ ಶಾಸಕರಾಗಿದ್ದಂತ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಮನೆಯಲ್ಲಿ ಒಬ್ಬ ಹಿರಿಯಣ್ಣನಂತೆ ನಮ್ಮ ಜೊತೆಗೆ ಬೆರೆತು ಎರಡು ನಿನ್ನೆಯಿಂದ ನಮ್ಮ ಜೊತೆ ಕೆಲಸ ಮಾಡ್ತಿರುವಂತ ಸಂಪಂಗಿಯಣ್ಣವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಜಗಳೂರು ಕ್ಷೇತ್ರದ ಮಾಜಿ ಶಾಸಕರು, ನಮ್ಮ ನಾಯಕರು ಆದಂತ ಸ್ನೇಹಿತರು ಆದಂತ ರಾಜೇಶ್ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಮಾಜಿ ಶಾಸಕರು, ತಾಂಡ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು, ನಮ್ಮ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತಿರುವಂತ 3-4 ದಿನ ಕೆಲಸ ಮಾಡ್ತಿರುವಂತ ಬಸವರಾಜ ನಾಯಕ್ ಸರ್ ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಮಾಡಾಳ ಅಂದ್ರೆ ನೀವು ಕೂಗಕ್ಕೆ ಶುರು ಮಾಡ್ತಾರೆ. ಮಲ್ಲಿಕಾರ್ಜುನ ಯುವ ನಾಯಕರು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ, ಹಾಗೆ 3-4 ದಿನಗಳ ಕೆಲಸ ಮಾಡ್ತಿರುವಂತ ಮಾಡಾಳ ಮಲ್ಲಣ್ಣನವ್ರಿಗೂ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಅತಿ ಹೆಚ್ಚು ಪ್ರಾಥಮಿಕ ಸದಸ್ಯತ್ವ ಮಾಡೋದಕ್ಕೂ ಕೂಡ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ರೈತ ಮೋರ್ಚಾದ ಉಪಾಧ್ಯಕ್ಷರು, ದಾವಣಗೆರೆ ಉತ್ತರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿದ್ದಂಥ ಸ್ನೇಹಿತರಾದಂಥ 5-6 ದಿನಗಳಿಂದ ಕೆಲಸ ಮಾಡ್ತಿರುವಂತ ನಮ್ಮ ನಾಯಕರಾದಂಥ ಲೋಕಿಕೆರೆ ನಾಗಣ್ಣನವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮಾಜಿ ಮೇಯರ್ ಅವರು, ನಮ್ಮೆಲ್ಲರ ಪ್ರೀತಿಯ ನಾಯಕರು, ಕೆಲವು ದಿನಗಳಿಂದ 5-6 ದಿನಗಳಿಂದ ನಮ್ಮ ಜೊತೆ ಕೆಲಸ ಮಾಡ್ತಿರುವಂತ, ರಾತ್ರಿ ಹಗಲು ಕೆಲಸ ಮಾಡ್ತಿರುವಂತ ದಕ್ಷಿಣದ ಅಭ್ಯರ್ಥಿಯಾಗಿದ್ದಂಥ ಯುವಕರ ನಾಯಕರಾದಂಥ PG Ajay Kumar ಅವರು ಕೂಡ ಎಲ್ಲರ ಪರವಾಗಿ ಸ್ವಾಗತ ಕೋರ್ತಾ ಇದ್ದೀನಿ. ಹಾಗೆ ಹರಿಹರ ಕ್ಷೇತ್ರದಿಂದ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಕೆಲಸ ಮಾಡ್ತಿರುವಂತ ನಮ್ಮೆಲ್ಲರ ಸ್ನೇಹಿತರ ಸ್ನೇಹಿತರಾಗಿ, ಅಣ್ಣಂದ್ರ ಅಣ್ಣ, ತಮ್ಮಂದ್ರ ತಮ್ಮಂದ್ರಾಗಿ ಕೆಲಸ ಮಾಡ್ತಿರುವಂತ ರೈತ ನಾಯಕರಾದಂತ ಚಂದ್ರಶೇಖರ್ ಪೂಜಾರ್ ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ 2ನೇ ತಾರೀಕಿಂದ ಕೆಲಸ ಮಾಡ್ತಿರುವಂತವ್ರನ್ನ ಮರ್ತರೆ ತಪ್ಪಾಗುತ್ತೆ. ರಾಜ್ಯ ಘಟಕದ ಕಾರ್ಯದರ್ಶಿಗಳಾದಂತ ತಮ್ಮೇಶ್ ಗೌಡಾಜಿ ಅವರಿಗೂ, ರಾಜ್ಯ ಕಾರ್ಯದರ್ಶಿಗಳಾದ ತಮ್ಮೇಶ್ ಗೌಡಾಜಿ ಅವರಿಗೂ, ಮುನಿರಾಜು ಅವರಿಗೂ ಕೂಡ ಸ್ವಾಗತ ಕೋರ್ತೇನೆ. ಹಾಗೆ ಶರಣು ತಳ್ಳಿಕೇರಿ ಅವರು ಕೂಡ 3ನೇ ತಾರೀಕಿಂದ ಇಲ್ಲಿವರೆಗೂ ಕಂಟಿನ್ಯೂಸ್ ಕೆಲಸ ಮಾಡ್ತಿದ್ದಾರೆ. ನಮಗೂ ಕೂಡ ಉತ್ತೇಜನ ಕೊಟ್ಟು ಕೆಲಸ ಮಾಡ್ತಿರುವಂತ ಶರಣು ತಳ್ಳಿಕೇರಿ ಅವ್ರಿಗೂ ಕೂಡ ಸ್ವಾಗತನ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ನಾಯಕರು, ದಲಿತ ನಾಯಕರು ಅಂದ್ರೆ ತಪ್ಪಾಗುತ್ತೆ ಅಂದ್ರೆ ಹೇಳೇ ಹೇಳ್ತೀನಿ. ನಮ್ಮೆಲ್ಲರ ನಾಯಕರು, ಆ ಹಿರಿಯರು ಆದಂತ ಆಲೂರು ಲಿಂಗಣ್ಣವ್ರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೆ ಮಾಧ್ಯಮದ ಕೆಲಸ, ಸೋಷಿಯಲ್ ಮೀಡಿಯಾದ ಕೆಲಸವನ್ನು ಅತಿ ಜಾಗರೂಕವಾಗಿ ಕೆಲಸ ಮಾಡ್ತಿರುವಂತ ನಮ್ಮ ಸ್ನೇಹಿತರು ಆದಂತ ಪ್ರಶಾಂತ್ ಮಾತ್ಮೂರವ್ರಿಗೂ ಕೂಡ ಸ್ವಾಗತ ಕೊಡ್ತಾ ಇದ್ದೀನಿ. ಅರ್ಜುನ್ ವಿಶ್ವನಾಥ್ ಅವ್ರಿಗೂ ಕೂಡ ವಿಶೇಷವಾಗಿ ಎಲ್ಲ ಮಂಡಲದ ಅಧ್ಯಕ್ಷರು ವಿಶೇಷವಾಗಿ ಕೆಲಸ ಮಾಡಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮಹಿಳಾ ಮೋರ್ಚಾದ ಎಲ್ಲ ಕಾರ್ಯಕರ್ತರಿಗೆ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನನ್ನ ಜೊತೆಗೆ ಕಳೆದ 5-6 ದಿನದಿಂದ ರಾತ್ರಿ ಹಗಲು 3-4 ಗಂಟೆ ತನಕ ಕೆಲಸ ಮಾಡ್ತಿರುವಂಥ ಪ್ರಧಾನ ಕಾರ್ಯದರ್ಶಿಗಳಾದಂಥ ಧನಂಜಯ ಕಡ್ಡಾಬಳ ಅವ್ರಿಗೂ, ಅನಿಲ್ ಕುಮಾರ್ ಅವ್ರಿಗೂ, ಅಣ್ಣೇಶ್ ಅವ್ರಿಗೂ ಪ್ರೀತಿಯನ್ನು ಸ್ವಾಗತ ಕೋರ್ತಾ, ಮಾಧ್ಯಮದ ಸ್ನೇಹಿತರಿಗೂ ಸ್ವಾಗತ ಕೋರ್ತಾ, ಹಾಗೂ ವಿರೋಧ ಪಕ್ಷದ ನಾಯಕರಾದಂಥ ಕಾರ್ಪೊರೇಷನ್ ಶಿವಪ್ರಕಾಶ್ ಅವ್ರಿಗೂ, ರಘು ಅಂಬರ್ಕರ್ ಅವ್ರಿಗೂ, ಹಾಗೆ ತಾಯಂದ್ರಿಗೆ, ಹಿರಿಯ ಕಾರ್ಯಕರ್ತರಿಗೆ, ಮಾಧ್ಯಮದ ಸ್ನೇಹಿತರಿಗೆ ಎಲ್ರಿಗೂ ಸ್ವಾಗತ ಕೋರ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ ಮಾಡಿ ನನ್ನ ಸ್ವಾಗತ ಭಾಷಣ ಮುಗಿಸ್ತೀನಿ. ಭಾರತ್ ಮಾತಾ ಕಿ.